ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಬೀದರ್ದ ಹುಮನಾಬಾದ್ದಾಗೂ ದಾನ ಧರ್ಮದ ಮುಖಾಂತರ ಯಾವ ರೀತಿ ದಾನ ಧರ್ಮ ಮಾಡ್ತಾರೆ ಅನ್ನೋದು ಎಂಥ ಒಂದು ಅದ್ಭುತ ಸ್ಟೋರಿ ತೊಗೊಂಬಂದೇನಿ. ನಿಜಕ್ಕೂ ದೇವರು ಇವರಿಗೆ ನೂರಾರು ವರ್ಷ ಕೊಟ್ಟು ಬದುಕಿ ಬಾಳಲಿ, ಇವರಿಗೆ ಸಂಪತ್ತಿನ ಜೊತೆಗೆ ಆರೋಗ್ಯ ಕೊಡಲಿ. ಇವ್ರು ಎಂಥ ಚಾರಿಟಿ ಮಾಡ್ತಾರೆ ಗೊತ್ತೈತೇನ್ರಿ? ಇವತ್ತು ನೋಡಾಕತ್ತೇವ್ ನಾವು ಜಗತ್ತಿನಾಗ ಎಂತೆಂಥ ಶ್ರೀಮಂತರು ಬಂದು ಒಂದು ಎರಡು ಬಾಳೆಹಣ್ಣು ಕೊಟ್ಟು ಫೋಟೋ ಹೊಡಿಸ್ಕೋತಾರೆ. ಆದರೆ ಇವ್ರು ಯಾವುದೇ ರೀತಿಯ ಆಸ್ತಿವಂತರಲ್ಲ, ಯಾವುದೇ ಶ್ರೀಮಂತರಲ್ಲ, ಯಾವುದೇ ಅಗರ್ಭ ಆದಾಯ ಬರುವಂಥ ಏನೋ ಜಮೀನ್ದಾರಲ್ಲ. ಈ ನವಜೋಡಿ ಇವರು ಗಂಡ ಹೆಂಡತಿ ಅದಾರ. ಇವರು ನೋಡ್ರಿ ಎಷ್ಟೊಂದು ಬಡ ಆಸ್ಪತ್ರೆಯಲ್ಲಿ ಬಳಲುತ್ತಿರುವ ಆ ರೋಗಿಗಳ ಹತ್ತಿರ ಹೋಗಿ ಇಬ್ಬರು ಗಂಡ ಹೆಂಡತಿ ಕೂಡಿ ಹಾಡ ಹಾಡ್ತಾರ. ಹಾಡ ಹಾಡಿ ಅದನ್ನು ಲೈವ್ ಮುಖಾಂತರ ಕಳಿಸ್ತಾರ. ಫೋನ್ಪೇ ಅದಕ್ಕೆ ನಂಬರ್ ಹಾಕ್ತಾರ. ಜಗತ್ತಿನಾದ್ಯಂತ ಎಲ್ಲರೂ ನೋಡ್ತಾರ. ನೂರು ಎರಡು ನೂರು ರೂಪಾಯಿ ಹಾಕ್ತಾರ, ಲಕ್ಷಾಂತರ ರೂಪಾಯಿ ಆಗ್ತೈತಿ. ಯಾರ್ದೋ ಹಾರ್ಟ್ ಆಪ್ರೇಷನ್ ಆಗಿರ್ತೈತಿ, ಯಾರ್ದೋ ಕರಳು ಕಿತ್ತು ಹೋಗಿರ್ತೈತಿ, ಯಾವುದೋ ಭೀಕರ ಕಾಯಿಲೆಯಿಂದ ಬಳಲ್ತಿರ್ತಾರೆ, ಯಾರೋ ವಯೋವೃದ್ಧದಿಂದ ಬಳಲ್ತಿರ್ತಾರೆ, ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ ಕೈಕಾಲು ಮುರ್ಕೊಂಡಿರ್ತಾರೆ, ಆದಾಯ ಇರುವುದಿಲ್ಲ, ರೊಕ್ಕ ತುಂಬಾಕ ಡಾಕ್ಟರ್ ಹತ್ರ ದುಡ್ಡು ಇರುವುದಿಲ್ಲ, ಇವ್ರಿಗೆ ಹೋಗಿ ಔಷಧ ತರುವಂಥ ಶಕ್ತಿ ಇರುವುದಿಲ್ಲ. ಆದರೆ ಇವರು ಜೋಡಿ ಇದು ಭಾರತದ ಒಂದು ಅಪರೂಪದ ಜೋಡಿ. ಈ ಗಂಡ ಹೆಂಡತಿ ದೇವ್ರು ನೋಡ್ರಿ ಹೆಂಗೆ ಇವ್ರನ್ನ ಕೂಡಿಸ್ಯಾನ, ಹೆಂಗೆ ಇವ್ರದ ಅನ್ನದ ಋಣ ಹೆಂಗೆ ತೀರ್ಸಾಕತ್ತಾರ ಇವತ್ತು. ಇದೊಂದು ಬೀದರದಲ್ಲಿ ನಡೆದಂಥ ಘಟನೆ ಇವತ್ತು ಜಗತ್ತು ನೋಡಬೇಕು, ಕರ್ನಾಟಕದ ಜನತೆ ಇದನ್ನು ನೋಡಬೇಕು. ಇವತ್ತು ಯಾವ್ಯಾವ ರೀತಿಯಿಂದ ಜನ ಇವತ್ತು ಚಾರಿಟಿ ಮಾಡಾಕತ್ತಾರ, ಯಾವ್ಯಾವ ರೀತಿಯಿಂದ ಇವತ್ತು ಸೋಗಲಾಡಿಯ ಸೋಂಗ ಹಾಕೊಂಡು ಸಹಿತ ಇವತ್ತು ಜನರನ್ನ ಮೆಚ್ಚುಗೆಗೋಸ್ಕರ ಇವತ್ತು ದಾನ ಧರ್ಮ ಮಾಡಾಕತ್ತಾರ. ಆ ನಾಟಕೀಯ ಪರ್ವಕ್ಕೆ ಇದೊಂದು ಪರದೆ ಎಳೆಯುವ ಸಲುವಾಗಿ ದೇವರು ಇವರಿಬ್ಬರು ಜೋಡಿನ ಕಳಿಸ್ಯಾನಂದ್ರೆ ವಿಚಿತ್ರ ಅಲ್ರಿ. ಇದೊಂದು ಅದ್ಭುತ, ಇದೊಂದು ನೈಜ ಘಟನೆ, ಇದೊಂದು ಸತ್ಯ ಘಟನೆ. ಇದೇ ಬೀದರ ಜಿಲ್ಲೆಯಲ್ಲಿ ಹುಮನಾಬಾದದಲ್ಲಿ ಬದುಕಿರುವಂಥ ಈ ಭರವಸೆಯ ಬೆಳಕು ಜನಸೇವಾ ಟ್ರಸ್ಟ್ ನೋಡ್ರಿ, ಸಾನ್ವಿ ಮೆಲೋಡೀಸ್ ಆರ್ಕೆಸ್ಟ್ರಾ ಹುಮನಾಬಾದ್ ನೋಡ್ರಿ. ಅವರು ಹೆಂಗೆ ಮಾಡಾಕತ್ತಾರಂದ್ರೆ ಇದೊಂದು ರೇವಣ ಸಿದ್ದಯ್ಯ ಮತ್ತು ಈ ಸಾಕ್ಷಿ ಅಂತ ಇಬ್ಬರು ಪತಿ ಪತ್ನಿ. ರೇವಣ ಸಿದ್ದಯ್ಯ ಅಂದ್ರೆ ದೇವರ ಸ್ವರೂಪದಲ್ಲಿ ನಾವು ಕೈ ಮುಗಿತೀವಿ. ಸಾಕ್ಷಿ ಅಂದ್ರೆ ಪ್ರತಿಯೊಂದಕ್ಕೂ ಸಾಕ್ಷಿ, ಸತ್ಯಕ್ಕೂ ಸಾಕ್ಷಿ, ಯಾವುದೇ ಒಂದು ವ್ಯವಹಾರ ಆದರೂ ಸಾಕ್ಷಿ, ಯಾವುದೇ ಒಂದು ಮಂಗಲ ಕಾರ್ಯಾಲಯ ಆದರೂ ಸಾಕ್ಷಿ, ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮ ಆದರೂ ಸಾಕ್ಷಿ, ಯಾವುದೇ ಒಂದು ಒಳ್ಳೆಯ ಅನುಭವ ತೆಗೆದುಕೊಳ್ಳುವಾಗೂ ಸಹಿತ, ಗೃಹ ಪ್ರವೇಶ ಮಾಡುವಾಗೂ ಸಹಿತ ಇದೊಂದು ಸಾಕ್ಷಿ ಇರಲಿ ಅಂತಾರ. ಅದೇ ಅವರ ಧರ್ಮಪತಿ ರೇವಣ ಸಿದ್ದಯ್ಯ ದೇವರ ಹೆಸರಿಟ್ಕೊಂಡ ಅಂದಂಥ ಈ ನವ ಜೋಡಿಗಳು ಇವತ್ತು ರಾಜ್ಯಾದ್ಯಂತ ಸದ್ದು ಗದ್ದಲವಿಲ್ಲದೆ ಲಕ್ಷಾಂತರ ರೂಪಾಯಿಯನ್ನು ಬಡ ರೋಗಿಗಳಿಗೆ ದಾನ ಮಾಡಿದಂಥ ಇವರು ದೇವರ ಸ್ವರೂಪಿಗಳು ಅಲ್ಲರಿ. ಇವತ್ತ ಜೀವಂತದಾರ ಹೋಗ್ರಿ ಹುಮನಾಬಾದಕ್ಕೆ, ಬೀದರ್ ಜಿಲ್ಲೆ.
ಇದನ್ನು ನಮ್ಮ ಆತ್ಮೀಯ ಮಿತ್ರ ಮೋಹನ್ ಮೆತ್ರೆ ಈ ಸುದ್ದಿ ಸಂಗ್ರಹ ಮಾಡಿ ತೊಗೊಂಬಂದಾನ. ಅವನು ಅಲ್ಲಿ ಗುಲ್ಬರ್ಗ ಮತ್ತು ಬೀದರದ ಪ್ರತಿಯೊಂದು ಕ್ಷಣ ಕ್ಷಣದ ಸತ್ಯವಾದ ಸುದ್ದಿಗಳನ್ನು ತೆಗೆದುಕೊಳ್ಳ ಹೋಗಲಿಕ್ಕೆ ಒಂದು ಪ್ರತಿನಿಧಿಯಾಗಿ ಹೋಗ್ಯಾನ. ಅವನಿಗೆ ಕಣ್ಣಿಗೆ ಬಿದ್ದದ್ದು ರೇವಣ ಸಿದ್ದಯ್ಯ ಮತ್ತು ಸಾಕ್ಷಿ. ರೇವಣ ಸಿದ್ದಯ್ಯ ಸಾಕ್ಷಿ ಎಷ್ಟು ಹೃದಯವಂತರದಾರ, ಎಷ್ಟು ಪ್ರೀತಿ ಉಳ್ಳವರದಾರ. ಯಾವುದೇ ಜಾತಿ ಭೇದವಿಲ್ಲದೆ ಆಸ್ಪತ್ರೆಗಳಿಗೆ ಹೋಗಿ ಬಳಲುತ್ತಿರುವ ರೋಗಿಗಳ ಪಾಲಕರನ್ನ ಕೇಳ್ತಾರ, ಏನು ತೊಂದರೆ ಐತಿ, ನಮ್ಮಲ್ಲಿ ದುಡ್ಡಿಲ್ರಿ, ಡಾಕ್ಟರ್ಗೆ ಬಿಲ್ ತುಂಬುವಂಥ ಶಕ್ತಿ ಇಲ್ಲ, ಔಷಧ ತರುವಂಥ ಶಕ್ತಿ ಇಲ್ಲ, ಆದರೆ ದೇವರು ನಮಗೆ ಯಾರನ್ನ ಕಳಿಸುವಲ್ಲ ಅಂದಾಗ ದೇವರ ನಮ್ಮನ್ನು ಕಳಿಸ್ಯಾನ. ಜೋಡಿಗಳನ್ನು ನಾವು ಪತಿ ಪತ್ನಿ ಅದೇವಿ, ನಾವು ಇಲ್ಲೇ ನಿಮಗೆ ಲಕ್ಷಾಂತರ ರೂಪಾಯಿ ಕೊಡಿಸ್ತೀವಿ ಅಂದಾಗ ಆ ರೋಗಿಯು ಚೈತನ್ಯ ಮೂಡಾಗ್ತೈತ್ರಿ, ಜೀವ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಆವಾಗ ಪಾಲಕರಂತಾರ, ಇದೆಂಥ ಜಾದು, ಲಕ್ಷಾಂತರ ರೂಪಾಯಿ ಇಲ್ಲೇ ಕೊಡಿಸ್ತೀರಿ ಅಂತ ಕೇಳಿದಾಗ ಅಲ್ಲೇ ಮೈಕ್ ಹಿಡಿದು ಒಂದು ಹಾಡ ಹಾಡ್ತಾರ ಇಬ್ಬರೂ ಕೂಡಿ. ಆ ಹಾಡ ಇವತ್ತು ಜಗತ್ತು ನೋಡ್ತೈತಿ, ಲೈವ್ ಇಡ್ತಾರ. ಲೈವ್ ಇಟ್ಟ ತಕ್ಷಣ ಅಲ್ಲಿ ಫೋನ್ಪೇ ನಂಬರ್ ಕೊಡ್ತಾರ. ಅಲ್ಲಿ ಜನರಿಗೆ ಒಂದು ವಿನಂತಿ ಮಾಡ್ತಾರ, ನಾವು ಈ ಆಸ್ಪತ್ರೆ ಈ ಬೆಡ್ಡಿನಿಂದ ಈ ರೋಗಿಗೆ ತಗಲುವ ವೆಚ್ಚವನ್ನು ಕೊಡುವ ಸಲುವಾಗಿ ಬಡತನದಿಂದ ಬಳಲುತ್ತಿರುವಂಥ, ಕಿತ್ತು ತಿನ್ನುತ್ತಿರುವ ಬಡತನದಿಂದ ಈ ರೋಗಿ ಇವತ್ತು ಅನಾಥ ಆಗುವಂಥ ಪರಿಸ್ಥಿತಿ ಬಂದೈತಿ. ಈ ರೋಗಿ ಬದುಕುವಗೋಸ್ಕರ ಇವತ್ತು ನೀವು ಕೊಟ್ಟಂಥ ಹತ್ತು ಇಪ್ಪತ್ತು ರೂಪಾಯಿ ದಾನ ಈ ರೋಗಿಗೆ ಒಂದು ಜೀವದಾನ ಆಗತೈತಿ. ಆ ದೇವರು ನಮ್ಮನ್ನು ಕಳಿಸ್ಯಾನ, ನಿಮ್ಮ ಸಹಾಯ ಹಸ್ತ ಬೇಡಾಕ ಬಂದೇವೆ ಅಂತೇಳಿ ಒಂದು ಸುಮಧುರವಾದ ಹಾಡ ಹಾಡ್ತಾರ. ನೋಡ್ರಿ, ಮೈ ಜುಮ್ ಅಂತೈತಿ, ಶರೀರದ ರೋಮಗಳು ಎದ್ದು ನಿಂದಿರ್ತಾವ, ಕಣ್ಣಿನ ಕೋಡಿ ಹರಿತೈತಿ. ಇವರು ಮಾಡಿದ ಮಹಾಮಾನವತಾವಾದಿಯ ದಾನ, ದೇವರು ಇವರಿಗೆ ಎಷ್ಟೊಂದು ಶಬ್ಬಾಸ್ಗಿರಿ, ಎಷ್ಟೊಂದು ಶಕ್ತಿ ಕೊಟ್ರು ಕಡಿಮೆ. ತಕ್ಷಣ ಮೈಗೆ ತೊಗೊಂಡು ಹಾಡ ಹಾಡ್ತಾರ, ಫೋನ್ಪೇ ಕೊಡ್ತಾರ, ಲೈವ್ ಹಾಡ ಹಾಡ್ತಾರ ಗಂಡ ಹೆಂಡತಿ. ಅದಕ್ಕೆ ಹತ್ತು ರೂಪಾಯಿ, ನೂರು ರೂಪಾಯಿ, ಐದುನೂರು ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಲಕ್ಷಾಂತರ ರೂಪಾಯಿ ಜಮಾ ಆಕೈತಿ. ತಕ್ಷಣ ಅಲ್ಲೇ ಹೋಗಿ ಎ ಟಿ ಎಮ್ದಿಂದ ಹಣ ಡ್ರಾ ಮಾಡಿ ಅವರಿಗೆ ಕೊಡ್ತಾರ. ಇದು ಎಂತಾದ ದಾನ ಗೊತ್ತೈತ್ರಿ? ಇವತ್ತು ಹುಮನಾಬಾದ್ದಾಗ ಅನೇಕ ನೂರಾರು ಪೇಷಂಟ್ಗಳನ್ನ ಬದುಕಿಸಿದಂಥ ಈ ಇಬ್ಬರು ದಂಪತಿಗಳಿಗೆ ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆ ಹಾಗೂ ಭಾರತದ ನೂರ ನಲವತ್ತು ಕೋಟಿ ಜನಸಂಖ್ಯೆ, ವಿಶ್ವದ ಸಾವಿರಾರು ಕೋಟಿ ಜನಸಂಖ್ಯೆ ತಮ್ಮ ತಮ್ಮ ಧರ್ಮದ ಮುಖಾಂತರ ಇವರಿಗೆ ಪ್ರಾರ್ಥನೆ ಮಾಡ್ರಿ. ಇವರು ಬದುಕಲಿ, ಬಾಳಲಿ, ನೂರಾರು ವರ್ಷ ಇವರಿಗೆ ಶಕ್ತಿ ಕೊಡಲಿ ಆ ದೇವರು ಪರಮಾತ್ಮ. ಇವರಿಗೆ ಇವರ ಸ್ವರಕಂಠವನ್ನು ಸುಮಧುರವಾಗಿ ಇಡಲಿ, ಇದೇ ರೀತಿ ಜನಸೇವೆ ಮಾಡಲಿ. ಭರವಸೆ ಭರವಸೆಯ ಬೆಳಕಾಗಿ ಇವತ್ತು ರಾಜ್ಯಾದ್ಯಂತ ಸದ್ದಿಲ್ಲದೆ ಸುದ್ದಿ ಮಾಡುತ್ತಿರುವ ಈ ಸುದ್ದಿ ನಾವು ತಂದೇವಂದ್ರೆ ನಂಬರ್ ಒನ್ ಚಾನಲ್ಗೆ ನಮಗೆ ಭಾಳ ಹೆಮ್ಮೆ ಅನ್ಸಾಕತೈತಿ. ಅದರ ಸಲುವಾಗಿ ಈ ಸುದ್ದಿ ನೋಡ್ರಿ, ನೀವು ರೇವಣ ಸಿದ್ದಯ್ಯ ಮತ್ತು ಈ ಸಾಕ್ಷಿ ದಂಪತಿಗಳಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಈ ವಿಡಿಯೋ ಜಗತ್ತಿಗೆ ಎಲ್ಲರಿಗೂ ಗೊತ್ತಾಗುವಂಗ ನಿಮ್ಮ ನಿಮ್ಮ ಶೇರ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿರಿ. ಯಾಕಂದ್ರೆ ಅವರು ಹಾಡಿದಂಥ ಸುಮಧುರ ಹಾಡುಗಳನ್ನು ಎರಡು ತುಣುಕು ಹಾಕಾಕತ್ತೀನಿ, ಅವರ ಸಂಪೂರ್ಣ ವಿವರವತ್ತು ಮತ್ತು ಫೋಟೋಗಳನ್ನು ಹಾಕಾಕತ್ತೀನಿ. ಹಂಗಾದ್ರೆ ಕಾಕಾನ ಈ ಸುದ್ದಿ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ಮಹಾಜನತೆ, ಕರ್ನಾಟಕದ ಜನತೆ, ಭಾರತದ ಜನತೆ ಲೈಕ್ ಮತ್ತು ಶೇರ್ ಮಾಡ್ತೀರಿ ಅಂತ ನಂಬಿದ್ದೀನಿ. ನೀವು ಈ ಸುದ್ದಿ ನೋಡಿ ಎಷ್ಟು ರೋಗಿಗಳನ್ನು ಅವರು ಬದುಕಿಸಿದಾರ. ಸಾವಿನ ಮಧ್ಯೆ ಜೀವದ ಜೊತೆ ಹೋರಾಟ ಮಾಡುತ್ತಿರುವಂಥ ಆ ರೋಗಿಯನ್ನು ಬದುಕಿಸಿದಂಥ ಆ ದೇವರೇ ಕಳಿಸಿದಂಥ ಈ ಜೋಡಿಗಳಿಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಹೃದಯವಂತರೇ ಉತ್ತರ ಕರ್ನಾಟಕದ ಕರ್ನಾಟಕದ ಜನತೆ, ಮಹಾ ಮಾನವತಾವಾದಿ ಜನತೆ, ಪುಣ್ಯವಂತ ಜನತೆ, ಪ್ರತಿಯೊಂದು ಜಾತಿ ಧರ್ಮದವರ ಬದುಕಾಕತ್ತೀವಿ, ಸಹಬಾಳ್ವೆ ಸಮಾನತೆಯಿಂದ ನಾವು ಬದುಕಾಕತ್ತೀವಿ. ಅದರ ಸಲುವಾಗಿ ಈ ಜೋಡಿಗೆ ಇನ್ನೂ ಶಕ್ತಿ ಬರುವಂಗ ಇಂಥ ಹಾಡುಗಳನ್ನು ಹಾಡಿ ಬಡ ರೋಗಿಗಳಿಗೆ ದಾನ ರೂಪದಲ್ಲಿ ಹಣ ಕೊಡುವಂಥ ಶಕ್ತಿ ಇವರಿಗೆ ಕೊಡಲಿ ಅನ್ನೋದೇ ನಮ್ಮ ನಂಬರ್ ಒನ್ ಚಾನಲ್ ಹಾರೈಕೆ. ನಾವು ಇನ್ನೂ ಹಾರೈಕೆ ಮಾಡ್ತೀವಿ, ಇನ್ನೂ ಒಳ್ಳೊಳ್ಳೆ ಸುದ್ದಿಯೊಂದಿಗೆ ಇವರ ಅನೇಕ ವಿದ್ಯಮಾನಗಳನ್ನು ಇವರು ಮಾಡಿದಂಥ ಚಾರಿಟಿಯ ಸಂಪೂರ್ಣ ವಿವರ ಮತ್ತೊಂದು ಎಪಿಸೋಡ್ದಿಂದ ಬರ್ತೀನಿ. ಹಂಗಾದ್ರೆ ನಾ ಮತ್ತೊಂದು ಸುದ್ದಿಯೊಂದು ಬರಲಿ, ಪರ್ಮಿಷನ್ ಕೊಡ್ತೀರಿ. ನಮಸ್ಕಾರ.
ಪ್ರೀತಿಯ ತೇರ ಆ ಗುರಿಯ ಮುಟ್ಟಲಿಲ್ಲ, ನಡುದಾರಿಯೊಳಗ ಬಂದು ಬಿರುಗಾಳಿ ಬೀಸಿತಲ್ಲ. ನಮ್ಮ ಪ್ರೀತಿಯ ತೇರ ಆ ಗುರಿಯ ಮುಟ್ಟಲಿಲ್ಲ, ನಡುದಾರಿಯೊಳಗ ಬಂದು ಬಿರುಗಾಳಿ ಬೀಸಿತಲ್ಲ.
ನನ್ನ ಗೆಳೆಯ ನಿನ ಪ್ರೀತಿ ಕನಸಾಗಿ ಹೋಯಿತಲ್ಲ, ನನ್ನ ಗೆಳೆಯ ನಿನ ಪ್ರೀತಿ ಕನಸಾಗಿ ಹೋಯಿತಲ್ಲ, ನೀನಿಲ್ಲದೆ ಈ ಬದುಕು ಬಲು ಬೇಸರಾಯಿತಲ್ಲ.
ಹೌದಾ?
ಕೈ ಹಿಡಿದರೆ ಹಿಡಿವಲ್ಲಿ, ಮದುವೆಯಾಗಾಕ ಬಿಡುವಲ್ಲಿ.
ಹಾ ಶಾಂತು.
ಒಳ್ಳೇದಾಗ್ಲಿ ಹೋಗೋರೆ ಅಕ್ಕೋರೆ.
ಹಾಂ ಸರಿ.
ಈ ಹುಡುಗ ಆರಾಮಾಗಲಿ ಬೇಗ ತಗೊಳಪ್ಪ. ಎಲ್ರಿಗೂ ಧನ್ಯವಾದ ಹೇಳ್ರಿ.
ನಿಮಗೂ ಎಲ್ಲರಿಗೂ ನನ್ನ ಮಗನ ಕಡೆಯಿಂದ, ನನ್ನ ಕಡೆಯಿಂದ, ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ.
ಹಾ ತಗೋರಮ್ಮ, ಇದು ಹೇಳ್ರಿ ಅಮ್ಮ, ನೀವು ಹೇಳ್ರಿ. ಹ್ಮ್ ಇವತ್ತು ಕನ್ನಡದ ಜನತೆ ನಿಮ್ಗೆಲ್ಲರಿಗೂ, ನನ್ನ ಫೇಸ್ಬುಕ್ನ ಫಾಲೋವರ್ಸ್ ಆಗಿರುವಂತ ಎಲ್ರಿಗೂ, ನಿಮ್ಗೆ ಎಲ್ಲರಿಗೂ ಕಾಲಿಗೆ ಪಾದಾರ್ಪಣೆಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವು ನಿಜಕ್ಕೂ ಆ ಒಂದು ಮಗುವಿಗೆ ಸಹಾಯವನ್ನು ಮಾಡಿದರೆ ಈ ಸಹಾಯ ಮತ್ತು ಈ ಸಹಕಾರದ ಆಶೀರ್ವಾದ ನಿಮಗಷ್ಟೇ ಅಲ್ಲ, ಇಡೀ ನಿಮ್ಮ ತಲೆಮಾರಿಗೂ ತರ್ತದ. ಹೌದಲ್ರಿ? ನಿಮ್ ತಲೆಮಾರಿಗೂ ತರ್ತದ, ನಿಮ್ಗೆ ಒಳ್ಳೇದನ್ನೇ ಆಗ್ತದ. ಹ್ಮ್ ತಗೊಳ್ರಮ್ಮ. ಈ ಆಶೀರ್ವಾದ, ಈ ಮಗುವಿನ ಆಶೀರ್ವಾದ ನಿಮ್ದು ಏಳೇಳು ಜನ್ಮಕ್ಕೂ ನಿಮ್ ತಲೆಮಾರಿಗೂ ತಟ್ಲಿ. ನೀವೆಲ್ಲರೂ ನಗ್ತಾ ಇರಿ, ನಿಮ್ಗೆಲ್ರಿಗೂ.
ರೈಟ್.
ನಿಮಗೆಲ್ಲ ಗೊತ್ತಿದೆ, ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವಂಥ ಒಂದು ಕಾವೇರಿಯ ಪರಿಸ್ಥಿತಿ ಇವಾಗ ಬಹಳಷ್ಟು ದಿನ ದಿನಕ್ಕೆ ಮೀರ್ತಾ ಇದೆ. ಜೋರ. ಹಾಗಾಗಿ ಅಮ್ಮ ನೀವು ಒಂದು ತಿಂಗಳಲ್ಲಿ ಮಾಡಿಸ್ಲೇಬೇಕು ಇವಾಗ. ಹೌದು, ಖಂಡಿತ. ನೀವೆಲ್ಲರೂ ನೋಡ್ತಾ ಇದ್ದೀರಾ ಕಾರ್ಯಕ್ರಮವನ್ನು, ಪ್ರತಿಯೊಬ್ಬರು ಕೈಲಾದಷ್ಟು ಸಹಾಯವನ್ನು ಮಾಡಲೇಬೇಕು. ಪ್ರತಿಯೊಬ್ಬರು ಡಯಾಲಿಸಿಸ್ ಅಂದರೆ ಎಲ್ಲಿ ಮಾಡ್ತಾರಮ್ಮ? ಇಲ್ಲ, ಇಲ್ಲಿ ಕೈ ಎಲ್ಲಿ ಮಾಡ್ತಾರೆ?
ಇಲ್ಲ, ಎಲ್ಲ.
ಕೈದು ತೋರ್ಸೋದು.
ಕೈ. ಹೌದು, ಭಾಳ ತಕ್ಲೀಫ್ ಇದ್ರೆ ಬೇಡ. ಓಹೋ, ಪ್ರಾಬ್ಲಮ್ ಅದ ರೀ.
ಇದು ಲೈನ್ ಎಲ್ಲ ತೋರಿಸ್ಬೇಕು.
ಹ್ಞೂ ಹ್ಞೂ
ಅದು ಫುಲ್ ಮಾಡಿ ಮಾಡಿನೇ ಆ ಥರ ಆಗಿದೆ.
ಹಾಂ
ಓದ್ಕೊಂಡಿತ್ತು, ಇವಾಗ ಸ್ವಲ್ಪ ಬೆಟರ್ ಆಗಿದೆ ಅವತ್ತಲ್ಲೇ ಹೋದ್ಮೇಲೆ.
ಕ್ಲಾಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಸೊ ಈ ಪರಿಸ್ಥಿತಿ ಭಾಳಷ್ಟು ಅದು ಇದೇ ಥರ ಮನ್ ಮತ್ತು ಟೂ ಡೇಸ್ ಆದ ನಂತರ ವೀಕ್ಲಿ
ವೀಕ್ಲಿ ತ್ರೀ ಡೇಸ್.
ಮತ್ತೆ ಅಲ್ಲೇ ಮಾಡಿ.
ಅದು ಸೂಜಿ ಹೆಂಗೆ ಇಡ್ತಾರ ಏನು ಸೂಜಿ?
ಹಾ, ಅದೇ ಅದು ಟ್ರಾನ್ಸ್ಪ್ಲಾಂಟ್ ಆಗೋವರೆಗೂ ಹಂಗೆ ಇರುತ್ತೆ ಸರ್ ಒಳಗಡೆ.
ಸೂಜಿ ಇಡಲ್ಲ ಸರ್, ಎರಡು ಸೂಜಿ ಇರ್ತವೆ. ಅದು ಒಂದ್ ಹಿಂಗ ಒಂದ್ ಹಿಂಗ.
ಅದು ಪಿಸ್ಟುಲ ಮಾಡಿರ್ತಲ್ಲ, ಇದು ಲೈನ್ ಕನೆಕ್ಷನ್, ಇದು ಬ್ಲಡ್ ಲೈನ್ ಕನೆಕ್ಷನ್ ರೀ.
ಓಹೋ, ಹೌದಾ? ಅವು ಹಂಗೆ ಒಳಗೆ ರೀ.
ನರ ಕನೆಕ್ಷನ್ ಇರುತ್ತೆ ಒಳಗೆ ಇರುತ್ತೆ ಸರ್.
ಹೌದಾ? ಹೋ ಹೋ ಹೋ.
ಟೈಮ್ ಆಗಿದೆ, ತೆಗ್ದು ತೋರ್ಸಂದ್ರೆ.
ಇಲ್ಲ ಇಲ್ಲಮ್ಮ, ಬೇಡ ಬೇಡ.
ಇಲ್ಲ, ಬೇಡ ಬೇಡ.
ಇಲ್ಲ, ಟೈಮ್ ಆಗಿದೆ, ತೆಗಿಬೋದು.
ಇಲ್ಲ, ತೆಗಿಬೇಕಾ? ಇಲ್ಲ, ಮತ್ತೆ ಒಂದು ಸುಮ್ಮನೆ ಬೇಡ್ರಿ.
ಹಾ ಸರ್, ಅದು ಇಲ್ಲ ಇಲ್ಲ ತ್ರೀ ಅವರ್ಸ್ ಆಯ್ತು.
ಹಾ, ಆಗಿದೆ.
ಇಲ್ಲ ಇಲ್ಲ, ಬ್ಯಾಡ ಬಿಡ್ರಿ, ಸುಮ್ಮನೆ ಬೇಡಮ್ಮ.
ಬೇಡ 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 ಬೇಡ.
ಇಲ್ಲ, ಮತ್ತೆ ರಿಸ್ಕ್ ಬೇಡ ಸುಮ್ಮನೆ.
ಹ್ಮ್.
ಇಲ್ಲ ರೀ ಸರ್, ಮತ್ತೆ ಬ್ಲೀಡಿಂಗ್ ಆಗಲತ್ತಂದ್ರೆ ಏನು ಮಾಡ್ಲಿಕ್ಕಾಗಲ್ಲ, ಬೇಡ.
ಅದು ಬ್ಲೇಡ್ ಹೊರಗೆ ಹಾ, ಬ್ಲೀಡಿಂಗ್ ಆಗುತ್ತೆ ಸರ್ ಸ್ವಲ್ಪ ಅದು.
ನೀನು ಆರಾಮಾಗಿ ರೆಸ್ಟ್ ಮಾಡು.
ಬೇಡ ಬೇಡ, ನೀನು ಆಮೇಲೆ ತೆಗ್ದ್ಬಿಡು.
ಒಂದು ಸ್ವಲ್ಪ ಟ್ರಸ್ಟ್ ಬಾಕ್ಸಲ್ಲಿ ಒಂದು ಐದುನೂರು ತೊಗೊಂಡು ಶಾಣ.
ಹಾ.
ಕಾರ್ಡ್ ಇದ್ರ
ಹ್ಞೂ,
ಟ್ರಸ್ಟ್.
ನಮ್ಮ ಟ್ರಸ್ಟಿಂದ ಕಡೆಯಿಂದ ತೊಗೊಂಡು ಒಂದು ಐದುನೂರು ತೊಗೊಂಬ, ಅದ್ರಾಗ
ಬಾಕ್ಸ್ ತರ್ಲಿಕ್ಕೆ ಕೊಡ್ರಿ.
ಅದ್ರೊಳಗಿನ ಫೈವ್.
ಫೈವ್ ಹಂಡ್ರೆಡ್ ತಗೋ. ನಾವು ಹಿಂಗೆ ಬಂದೀವಿ, ಏನೋ ಹಣ ಹಂಪಲು ತರೋಕ್ಕಾಗಲಿಲ್ಲ.
ಇಲ್ಲ ಸರ್, ನಾ ಇಲ್ಲೆಲ್ಲ
ಹಾಂ,
ಮತ್ತೆ ಈ ತರ ಬ್ಲಾಂಕೆಟ್ ಖರೀದಿ ಮಾಡಿ ಅಲ್ಲಿ
ಕೇಳಿದಾಗ
ಈಗ ನಾವು ಮತ್ತೆ ನಂದು ಇದು ಇವು ಖರೀದಿ ಮಾಡಿ ಬಡ್ರಿಗೆ ಹಂಚ್ಲತ್ತೀವಿ ಇವು ನಾಳೆ ನಾಡ್ದ್ರೆ ಒಂದು
ಕೊಡಲ್ಲದಾರ ಬಡ್ರು. ಹಾ.
ನಿಮ್ ಟ್ರಸ್ಟ್ ಕಡೆಯಿಂದ ಸರ್, ನಿಮ್ದು ವೈಯಕ್ತಿಕವಾಗಿ
ತಿಂಗ್.
ಇಲ್ಲ,
ಮಾಡ್ಲತ್ತೀರಿ?
ನಂದು
ಟ್ರಸ್ಟ್.
ಟ್ರಸ್ಟ್ ಅವ್ರು.
ಟ್ರಸ್ಟ್ ಇಲ್ಲ, ಟ್ರಸ್ಟ್ ಅಂದ್ರೆ ನಾವು ವೈಯಕ್ತಿಕ ತೋತೀನಿ ರೀ ನಾ. ಅಂದ್ರೆ ನಾ ಹಾಡಿ ಸಪ್ರೇಟ್ ಬಂದಿರೋ ರೊಕ್ಕ ಅದ್ರ ಭಾಗ ಮಾಡ್ಕೋತೀನಿ ನಾ. ಇದು ಕೂಡ
ಅಂದ್ರೆ ನಮ್ಗ ಸಾಂಗಿಗೆ ಯಾರು ಇಷ್ಟಪಟ್ಟು ಕೊಡ್ತಾರಲ್ಲ, ಅದು ನಾವು ಯೂಸ್ ಮಾಡಲ್ಲ ಈ ತರ.
ಈಗ ಆಯ್ ಅವು ಯೂಸ್ ಮಾಡಲ್ಲ. ನನ್ನ ಟ್ರಸ್ಟ್ಲಿ ಬಡ್ರಿಗೆ ಹಿಂಗೆಲ್ಲ ಹೆಲ್ಪ್ ಮಾಡ್ತೀನಿ ನಾನು.
ಭಾಳ ಒಳ್ಳೆ ದೊಡ್ಡ ಮನ್ಸು ಸರ್.
ಇಲ್ಲ ಇಲ್ಲ, ದೇವರ ಆಶೀರ್ವಾದ, ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ.